ಎನಗಾಗವಲ ಕರುಣ ಮಾಯನ ಮಾಡಿದಿ ಮರದಣ್ಣ, ಎನಗಾಗವಲ ಕರುಣ ಮಾಯನ ಮಾಡಿದಿ ಮರದಣ್ಣ, ಚಂದ ಸಭಾದಾಗ ಕಂದನಾಗಿ ಬಂದ ಮಾಡುವೆ ಗಾಯನ. ಎನಗಾಗ
ಎನಗಾಗವಲ ಕರುಣ ಮಾಯನ ಮಾಡಿದ ಮರದಾನ, ಎನಗಾಗವಲ ಕರುಣ ಮಾಯನ ಮಾಡಿದ ಮರದಾನ, ಚಂದ ಸಮಾನ ಕಂದನಾಗಿ ಬಲ ಮಾಡುವೆ ನಿಮಗಾನ.
ಎನಗಾಗವಲ ಕರುಣ ಮಾಯನ ಮಾಡಿದಿ ಮರದಣ್ಣ, ಎನಗಾಗವಲ ಕರುಣ ಮಾಯನ ಮಾಡಿದಿ ಮರದಣ್ಣ, ಚಂದ ಸಭಾದಾಗ ಕಂದನಾಗಿ ಬಂದ ಮಾಡುವೆ ಗಾಯನ.
ಎನಗಾಗವಲ ಕರುಣ ಮಾಯನ ಮಾಡಿದ ಮರ್ದಾನ, ಎನಗಾಗವಲ ಕರುಣ ಮಾಯನ ಮಾಡಿದ ಮರ್ದಾನ, ಚಂದ ಸಮಾನ ಕಂದನಾಗಿ ಬಲ ಮಾಡುವೆ ಗಾಯನ. ಆ
ಏ ಬೇಕಾದವರಿಗೆ ಬೇಕಾದವರ ಕೊಟ್ಟ ಸಲಿವಿದ ಭಗವಾನ, ಮಂದ ಮತನ ಬಂದ ಸಭಾದಾಗ ಮಾಡುವೆ ಗಾಯನ. ನಾ ನಿಮ್ಮ ಕಂದ ಸೋತ್ರ ಮಾಡುವೇನೆಂದ, ನಾ ನಿಮ್ಮ ಕಂದ ಸೋತ್ರ ಮಾಡುವೇನೆಂದ, ಬಂದ ಕಷ್ಟವೆಲ್ಲ ಬೈಲ ಮಾಡಬೇಕು ನೀನು ಬಂದ.
ಎನಗಾಗವಲ ಕರುಣ ಮಾಯನ ಮಾಡಿದ ಮರ್ದನ, ಎನಗಾಗವಲ ಕರುಣ ಮಾಯನ ಮಾಡಿದ ಮರ್ದನ, ಚಂದ ಸಮಾನ ಕಂದನಾಗಿ ಬಲ ಮಾಡುವೆ ಗಾಯನ. ಆ
ಏ ಅಡವಿ ಅರಣ್ಯದಾಗ ತಪ ಮಾಡತ್ತಿದ್ದ ಮಾರ್ಕಂಡೇಶ್ವರ,
ಏನ್ ಮಾಡ್ರ?
ಅಡವಿ ಅರಣ್ಯದಾಗ ತಪ ಮಾಡತ್ತಿದ್ದ ಮಾರ್ಕಂಡೇಶ್ವರ,
ಅವನ ತಪ್ಪಕ ಮೆಚ್ಚಿ ಬೆರಗಾದನು
ಅವನ ತಪಕ ಮೆಚ್ಚಿ ಬೆರಗಾದನು ಬೋಲ್ಯಾ ಶಂಕರ.
ಬೋಳೆ ಶಂಕರ.
ಅದಕ್ಕ
ಮಹಾದೇವ
ಮಾದೇವ ತಗಲನ ಕಲ್ಪನಾ ಅಲ್ಲಿಗೆ ಹೋಗಬೇಕು ಎಣ್ಣ, ಮಾದೇವ ತಗಲನ ಕಲ್ಪನಾ ಅಲ್ಲಿಗೆ ಹೋಗಬೇಕು ಎಣ್ಣ, ಏನ ಬೇಡ ತನ ಬೇಡಲಂತ ತಯಾರದನ.
ಮಹಾದೇವ ತಗದಾನ. ನನಗಾಗವಲ ಕರುಣ
ಮಾಯನ ಮಾಡಿದ ಮರದಾನ,
ನನಗಾಗವಲ ಕರುಣ ಮಾಯನ ಮಾಡಿದ ಮರಣ ಚಂದ ಸಮಾನ ಕಂದನಾಗಿ ಮಾಡುವೆ ಗಾಯನ.
ಏನಾಗೈತಿ?
ಏನ್ ಬೇಡ್ತಾರ ತಮ್ಮ ಮತ್ತ?
ಏನ್ ಬಿಡ್ತಾನೋ
ಏನ್ ಹೇಳ್ತಾರ ಇಲ್ಲಿ?
ಹೇಳ್ತಾರ ಒಂದು ಮಾತ
ದೇವಿ ದೇವಿ ಅವತಾರ ತೊಟ್ಟಿ, ದೇವಿ ಪವನಕ ಬಾದೆಟ್ಟೆ, ದೇವದೈತರಣ ಕಾಪಾಡಿದೈತರ ಹುಂಡ ಹುರದ ಬಿಟ್ಟೆ ಹೇಳ್ತಾಳ ನೋಡು.
ಹೇಳತ್ತಾರು. ಅದಕ್ಕ ಮೈಸಾಸುರನ ಹೊಡೆದನಿ ಮರದಿನಿ ಅನಿಸೇನಿ.
ಹೌದ್ ಹೌದ್ರಿ.
ಹಾ
ಮೈಸಾಸುರ ವರ ಬೇಡ್ಕೊಂಡಿದತ್ತ,
ಹ್ಞೂ ಏನತ್ತ?
ಹಾ
ಗಂಡನ ವಂಶ ಕೈಲಿ ನನ್ನ ಮರಣ ಆಗಬಾರದು,
ಹೌದ್ ಹೌದ್ರಲ್ಲ.
ಹೌದು.
ಹೆಣ್ಣ ಹುಟ್ಟಬೇಕು.
ಏ ಅದನ್ನ ಯಾರ ಕಡೆ ಬೇಡ್ಕೊಂಡಿದ?
ಹಾ
ಅದು ಹೆಂಗ ಹುಟ್ಟಬೇಕು?
ಹ್ಞೂ ಹ್ಯಾಂಗ?
ಹಂಗ
ಗಂಡ ಹೆಣ್ಣ ಸಂಭೋಗ ಆಗಿರಬಾರದು, ಗಂಡ ಹೆಣ್ಣ ಸಂಭೋಗ ಆಗಿರಬಾರದು.
ಆಗಿರಬಾರ್ದ. ಹೌದು.
ಅದು ಒಂದು ಹೆಣ್ಣು ಹುಟ್ಟಿರಬೇಕು,
ಹೌದ್ ಹೌದ್ರಿ.
ಹಾ
ಅದರದಿಂದ ನನ್ನ ಮರಣ ಆಗಬೇಕು ಅನ್ನುವಂಥದ್ದು ಮೈಸಾಸುರ ಬೇಡ್ಕೊಂಡಿದ್ದತ್. ಯಾರ ಕಡೆ?
ಯಾರ ಕಡೆ?
ಏನ್ ನಿಮ್ಮವ್ವನ ತೆಕದು ಬೇಡ್ಕೊಂಡಿದ ನಾವು ವಿದ್ಯೆ
ಯಾರ ಕಡೆ ಬೇಡ್ಕೊಂಡಿದ್ರಿ?
ಆ ನನ್ನ ತ್ರಿಮೂರ್ತಿಗಳ ಪರಮಾತ್ಮರ ಕಡೆ ಬೇಡ್ಕೊಂಡಾರ.
ಹಾ ಹಾ
ಹೌದು.
ಏನಂತ?
ಹ್ಞೂ ಏನತ್ತ?
ಏನ?
ಗಂಡಂಬ ವಯಸ್ಸು ಕೈಲಿ ನನ್ನ ಮರಣ ಆಗಬಾರದು, ಗಂಡ ಹೆಣ್ಣ ಕೂಡಿರಬಾರದು, ಅಂತ ಒಂದು ಹೆಣ್ಣು ಹುಟ್ಟಬೇಕು, ಅದರ ಕೈಲಿ ನನ್ನ ಮರಣ ಆಗಬೇಕು.
ಹಾ
ಹೌದ್ ಹೌದ್ರಲ್ಲ.
ಆಕತಿ.
ಹಿಂಗ ಬರ್ಕೊಂಡಾಗ ಅವಾಗ ಪರಮಾತ್ಮ ವಿಚಾರ ಮಾಡ್ತಾನ.
ಹಾ
ಹ್ಞೂ ಏನತ್ತ?
ಏನ್ ಮಾಡು?
ದೇವದೇವತೆಯರನ್ನೆಲ್ಲ ಕಾಡಾಕತ್ತೀವಿ ಯಾರ? ಮೈಸಾಸುರ.
ಹೌದ್ ಹೌದ್ರಿ.
ಹಾ
ದೇವದೇವತೆಯರನ್ನೆಲ್ಲ ಕಾಡಾಕತ್ತ.
ಹೌದು
ಅವಾಗ ದೇವದೇವತೆಯರೆಲ್ಲ ಕೂಡಿ ಪರಮಾತ್ಮನ ತೆಕ್ ಹೋಗ್ತಾರ ತ್ರಿಮೂರ್ತಿಗಳ ಕಡೆ.
ಹೌದು.
ಏನ್ ಕೇಳ್ತಾರೋ?
ಏನ್ ಕೇಳ್ತಾರು?
ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೋಗಿ ಕೇಳಿದಾಗ, ಇವತ್ತಿವ್ ಬಹಳ ನಮ್ಮನ್ನ ಕಾಡಾಕತ್ಯಾನು, ಇವನು ಹೆಂಗಾರ ಮಾಡಿ ನಷ್ಟ ಮಾಡಬೇಕು ಅಂತ ಹೇಳಿದಾಗ ಅವಾಗ ಪರಮಾತ್ಮ ವಿಚಾರ ಮಾಡ್ತಾನ, ಸ್ವತಃ ನಾನ ಅವಾಗ ಅವತಾರ ಕೊಟ್ಟನಿ.
ಹಾ ಹೌದು. ಹೇಳಿದಾಗ ಹಾ ಏನ?
ಏನಂತ?
ಹ್ಞೂ ಏನತ್ತ?
ಗಂಡ ಹೆಣ್ಣ ಕೂಡಬಾರದು, ಅದರದಿಂದ ಒಂದು ಹೆಣ್ಣು ಹುಟ್ಟಬೇಕು, ಅದರದಿಂದ ನಿನ್ನ ಮರಣ ಆಗಬೇಕು ಅನ್ನುವಂಥದನ್ನ ಕೊಟ್ಟನಿ.
ಹೌದ್ ಹೌದ್ ಹೌದ್ರಿ.
ಹಾ
ಅದಕ್ಕೆ ನೀ ಹೆಂಗ ಮಾಡೋದ್ರಿ ಅಂತೇಳಿ ಕೇಳಿದಾಗ ದೈತ್ರಿ ಅಲ್ಲ,
ಹೌದ್
ಏನ್ ಮಾಡು?
ಅವಾಗ ಕೇಳಿದಾಗ ಪರಮಾತ್ಮ ಹೇಳ್ತಾನೆ, ಎಟ್ಟ ಅವ ಕಾಡತ್ತನಂದ್ರ ಹಂಗೇನಿಲ್ಲ, ನಾ ಹುಟ್ಟಿಸ್ತೇನೆ ಅನ್ನುವಂಥದ್ದು ತಿಳ್ಕೊಂಡ
ಏನ್ ಮಾಡ್ತಾನ?
ಏನ್ ಮಾಡು?
ಬ್ರಹ್ಮ ವಿಷ್ಣು ಮಹೇಶ್ವರ ಒಂದೊಂದು ಅಂಶದಿಂದ
ಹೌದ್
ಹಾ
ಒಂದೊಂದು ಅಂಶ ಕೊಟ್ಟು ಯಾರನ್ನ ತಯಾರು ಮಾಡ್ಯಾರ?
ಯಾರನ್ನ?
ಯಾರ ಯಾರ
ಯಾರ?
ನಮ್ಮ ಅಪ್ಪಗಳು.
ಹೌದ ಹೌದ್ರಲ್ಲ.
ಸದ್ದು ಮಾಡಿ
ನಮ್ಮ ಅಪ್ಪಗಳು ಸಜ್ಜು ಮಾಡ್ಯಾರ, ನಿಮ್ಮ ಅವ್ವಗಳದು ಏನಾರ ಸಜ್ಜು ಮಾಡ್ಯಾರನ?
ಇಲ್ಲ.
ಪಾರ್ವತಿ ಲಕ್ಷ್ಮಿ ಸರಸ್ವತಿ, ಪಾರ್ವತಿ ಲಕ್ಷ್ಮಿ ಸರಸ್ವತಿ
ಹೌದ್ ಹೌದ್ರಿ.
ಹಾ
ನಿನ್ನ ಸಜ್ಜು ಮಾಡಿದ್ರ ಹೇಳ,
ಹೌದ್
ಹೌದು.
ನಿನ್ನ ಅವ್ರು ಸಜ್ಜು ಮಾಡಿದ್ರ
ಹಾ
ಅಂದ್ರ ನೀ ಹೆಚ್ಚಾಗಿ ಹೋಗ. ಆದ್ರೆ ನಿಮ್ಮ ಅವ್ವಗಳು ಸಜ್ಜು ಮಾಡಿಲ್ಲ.
ಹೌದ್ ಹೌದ್ರಿ.
ಇಲ್ಲ.
ಯಾರು ಸಜ್ಜು ಮಾಡ್ಯಾರ?
ಹ್ಞೂ ಯಾರ?
ಬ್ರಹ್ಮ ವಿಷ್ಣು ಮಹೇಶ್ವರ ಎಲ್ಲಾರು ನಮ್ಮ ಪರಮಾತ್ಮಗಳು ಕೂಡಿ ನಮ್ಮ ಗಂಡ
ಹೌದ್
ಅಂಶ ಕೊಟ್ಟು.
ದೇವರುಗಳು ಎಲ್ಲಾರು ಒಂದೊಂದು ಅವಧಾನಗಳು ಕೊಟ್ಟಾರು.
ಹೌದ್
ಹಾ
ಆಕಿನ ಹುಟ್ಟಿಸ್ಯಾರ.
ಹೌದ್ರಿ. ಹಾ ಹಾ
ಹಾ
ಹುಟ್ಟಿಸಿ ಐದಾನಗಳ ಕೊಟ್ಟು ಯಾವಾಗ ಅವನು ಹೊಡಿಯತ್ತೇಳಿ ಹೇಳಿದಾಗ ಅವಾಗ ಈಕೆ ನವದೂರಿಗೆ ಅವತಾರ ತೊಟ್ಟ.
ಏನ್ ಮಾಡ್ತಿದ? ಹಾ
ಅವಾಗ ಅವನ ಬೆನ್ನ ಹತ್ಯಾನ.
ಹೌದ ಹೌದ್ರಲ್ಲ.
ಬೆನ್ನ ಹತ್ತಿರು ಏನು ಕೆಲಸ ಆಗಿಲ್ಲ.
ಬೆನ್ನ ಹತ್ತಿರೋ ಎಲ್ಲಿ ಹೋಗ್ಯಾನ?
ಎಲ್ಲಿ
ಬೆನ್ನ ಹತ್ತಿರನ ಕೆಲಸ ಆಗಿಲ್ಲ. ಈಕೆ ಅವನ ಅವತಾರ ನೋಡಿ ಅಂಜಿ ಬರಾಕತ್ತಾಳ.
ಹೌದ ಹೌದ್ರಲ್ಲ.
ಹಾ.
ಅಂಜಿ ಬರುವಾಗ ಅವಾಗ ಪರಮಾತ್ಮಗಳು ಏನು ಮಾಡ್ಯಾರ?
ಏನ್ ಮಾಡ್ಯಾರ?
ಏನ?
ಈಕಿನ ಸಜ್ಜು ಮಾಡಿದ ಕೊರಿ ಈಕೆನ ಹೊಡಿಯುವಂಗ ಕಾಣುವಾಳು.
ಹಾ.
ಇನ್ನು ಮುಂದೆ ಈಕೆಗೆ ಐದನಗಳ ನಾವು ಕೊಡ್ಬೇಕು ಅಂತ ತಿಳ್ಕೊಂಡ
ಏನ್ ಮಾಡ್ತಾರು?
ಹೌದು.
ಬ್ರಹ್ಮ ವಿಷ್ಣು ಮಹೇಶ್ವರಿ ಎಲ್ಲಾರು ಒಂದೊಂದು ಐದನಗಳ ಕೊಟ್ಟು ಯಾವಾಗ ಹೊಡಿಯುವ ತಿಳಿ ಕಳಿಸರು.
ಹೌದ ಹೌದ್ರಲ್ಲ.
ಹಾ.
ಅವಾಗ ಈಕೆ ಏನು ಮಾಡ್ಯಾಳ?
ಏನು ಮಾಡ್ಯಾಳ?
ಏನ್ ಮಾಡು?
ಬೆನ್ನ ಹತ್ತಿ ಹೋಗ್ಯಾಳ.
ಹೌದ ಹೌದ್ರಿ.
ಬೆನ್ನ ಹತ್ತಿ ಹೋದಾಗ ಅವ ಏನು ಮಾಡಿದತ್ತ?
ಹ್ಞೂ, ಏನ್ ಮಾಡಿದಾತ?
ಏನ್ ಮಾಡಿ?
ಅವ ಎಲ್ಲಿ ಹೊಕ್ಕಾನತ್ತ?
ಹ್ಞೂ, ಕಾನಿನ ಹಿಂದ ಭಾಳ ಹೊಕ್ಕತ.
ವಾಣಿನ ಕುಂಡ್ಯಾಗ ಹೋಗತ್ತ.
ನೀವು ಒಡದ ಬಿಟ್ಟನು ಮಾಸ್ತರ್.
ಹ್ಞೂ ಹ್ಞೂ.
ಹೇಳ್ತಾಳೆ ಈಕೆ.
ಅದಕ್ಕ ಅವ ಅಲ್ಲಿ ಹೋಗಿ ಸಿಕ್ಕಾಗ ಏನಾತ?
ಹಾ. ಏನ?
ಏನಾತು?
ಮುಂದೆ ಹೊಕ್ಕಾನ ಬಾ ಅಂತ ಹೇಳಿ
ಹೌದ್.
ಹಾ.
ಬಲಗಾಲ ಕಡದರತ್ತ, ಕಡದ ಮುಂದೆ ಕ್ವಾಟ್ರತ್ತ.
ಹಾ.
ಕಾನಿನ ರುಂಡ ಕಡಿತಾರ.
ಅವಾಗ ರುಂಡ ಕಡದರ,
ಹೌದು.
ಹಾ, ರುಂಡ ಕಡದ.
ರುಂಡ ಕಡದರು.
ಹಾ ಹಾ.
ಆದ್ರ ಮ್ಯಾಲ ಏನಾತು?
ಏನಾತು?
ನೀವು ಹೇಳಿದಂಗ ಮಾಡಿ ಬಂದಾನ ಅಂತ ಹೇಳಿ ಬ್ರಹ್ಮ ವಿಷ್ಣು ಮಹೇಶ್ವರ ಹೋಗಿ ಸಾಷ್ಟಾಂಗ ನಮಸ್ಕಾರ ಹಾಕ್ಯಾಳ ಈಕಿ.
ಹಾ.
ಯಾರ?
ಹ್ಞೂ, ಯಾರ?
ದುರ್ಗಿ.
ಹೌದ ಹೌದ್ರಿ.
ಹಾ.
ಯಾರದಿಂದ ಸಜ್ಜಾಗ್ಯಾಳ?
ಯಾರದಿಂದ ಸಜ್ಜಾಗ್ಯಾಳ?
ಸ್ವತಃ ನಮ್ಮ ಅಪ್ಪಗಳಿಂದ ಸಜ್ಜ ಅದಕ್ಕೆ ನೀ ಅದಿ, ನಿನ್ನಿಂದ ಸಜ್ಜಾದವ ನಾ ಅಲ್ಲ.
ಹಾ.
ಹೌದ ಹೌದ್ರಲ್ಲ.
ಅಲ್ಲ.
ನನ್ನಿಂದ ನೀ,
ಹೌದ್.
ಹಾ.
ನಿನ್ನಿಂದ ನಾ ಅಲ್ಲ.
ಹೌದು.
ಹಂಗ ಜಗತ್ತದಾಗ ಸೃಷ್ಟಿ ಮಾಡಿ ಬಹಳ ಮಂದಿ ನಾವು ಬಿಟ್ಟದು, ನಮ್ಮಿಂದ ಸೃಷ್ಟಿ ಆದ ಬಂದಕ್ಕೆ ನೀ ಅದಿ.
ಹೌದ್.
ಹಾ.
ಅದಕ್ಕೆ ನೀ ಏನ್ ಅಂತ ಹೆಚ್ಚಿನಕ್ಕೆ ಅಲ್ಲ.
ಹೌದ ಹೌದ್ರಿ.
ಅಲ್ಲ.
ನಮ್ಮಿಂದ ನೀ ಹುಟ್ಟಿ ಬಂದದಿ ಅಂದ್ರೆ ನೀ ಸಣ್ಣಕ್ಕೆ ಅದಿ.
ಹೌದ ಹೌದ್ರಲ್ಲ.
ಹೌದು.
ಅದಕ್ಕೆ ಹಂಗೇನು ದೊಡ್ಡಕ್ಕೆ ಆಗಕ್ಕೆ ಬರಂಗಿಲ್ಲ.
ಹಾ ಹಾ.
ಹಾ.
ಅದಕ್ಕೇನು ಹೇಳ್ತಾರ?
ಹ್ಞೂ, ಏನ?
ಏನ್ ಹೇಳ್ತಾರು?
ಬೇಡಿದವರಿಗೆ ಬೇಕಾದ ವರ ಕೊಟ್ಟ ಸಲಿವೀದ ಭಗವಾನ ಮಂದಮತಿನ ಬಂದ ಸಭಾದಾಗ ಮಾಡುವೇಗ ಏನ ಅಂತ ಹೇಳ್ತಾರು.
ಹೌದ ಹೌದ್ರಲ್ಲ. ಹೌದ್.
ಹೌದು.
ಅವಾಗ ಏನು ಮಾಡ್ಯಾನ ಮಾರ್ಕಂಡ್ಯ?
ಏನು ಮಾಡ್ಯಾನ?
ಏನ್ ಮಾಡ್ಯಾರು?
ಹನ್ನೆರಡು ವರ್ಷ ಔಷಧ ಮಾರ್ಕಂಡ್ಯಾಗ ಮಾಪ ತುಂಬಿತ್ತ ಪೂರ.
ಹೌದ್.
ಯಮದೂತ ಅವನ ಪ್ರಾಣ ಒಯ್ಲಾಕ ಬಂದಾನ ಅವಸರ.
ಹೌದ ಹೌದ್ರಿ.
ಹಾ.
ಕುಂತ ಕ್ವಾನಿನ ಮ್ಯಾಗ
ಹಾ ಹಾ.
ಹೌದು.
ಅಲ್ಲಿಗೆ ಬಂದಾನು ಬೇಗ.
ಹೌದ ಹೌದ್ರಿ.
ಯಮದೂತ ಹೇಳ್ತಾನ ಮಾರ್ಕಂಡ್ಯಾಗ,
ಏನಾತ?
ಮಾರ್ಕೆಟ್ಯಾಗ ನಡಿ ಅಂತ ಹೇಳ್ತಾನ.
ಯಮದೂತ ಮಾರ್ಕಂಡ್ಯಾಗ ಹೇಳ್ತಾನ ನಡಿ ನಡಿ ಅಂದಾನ ದೂರ.
ಹೌದ್.
ಹೌದು.
ಅವಾಗ ಏನ್ ಹೇಳ್ತಾನ ಮಾರ್ಕಂಡ್ಯ?
ಹಾ ಹಾ.
ಹಾ.